ಭೂಕಂಪ ಸುನಾಮಿ ಭವಿಷ್ಯಕ್ಕೆ ಜಪಾನ್ ಸರ್ಕಾರ ಬೆಚ್ಚಿ ಬಿದ್ದಿದೆ. ಶನಿವಾರ ಬೆಳಗ್ಗೆ ಭಾರೀ ಭೂಕಂಪ ಮತ್ತು ಸುನಾಮಿ ಸಂಭವಿಸುವ ಭವಿಷ್ಯವನ್ನ ಜಪಾನ್ನ ಕಾರ್ಟೂನ್ ಕಲಾವಿದೆ ರಿಯೋ ತತ್ಸುಕಿ ನುಡಿದಿದ್ದಾರೆ. ಶನಿವಾರ ಬೆಳಗ್ಗೆ ಐದನೇ ತಾರೀಕಿನಂದು ಭೂಕಂಪ ಮತ್ತು ಸುನಾಮಿ ಆಗುತ್ತೆ. ಜಪಾನ್ನ ಕಾರ್ಟೂನ್ ಕಲಾವಿದೆ ರಿಯೋ ತತ್ಸುಕಿ ರಿಯೋ ತತ್ಸುಕಿ ಭವಿಷ್ಯವನ್ನ ನುಡಿದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಮುದ್ರ ತೀರದ ಹಲವು ನಿವಾಸಿಗಳ ಎತ್ತಂಗಡಿ ಮಾಡಲಾಗಿದೆ. ಒಂದು ಸಾವಿರ ಭಾರೀ ಭೂಕಂಪಕ್ಕೆ ತುತ್ತಾಗಿದ್ದ ದ್ವೀಪದಿಂದ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಸಣ್ಣ ದ್ವೀಪದಲ್ಲಿ ಇದ್ದ ಎಂಬತ್ತೊಂಬತ್ತು ಮನೆಗಳ ನಿವಾಸಿಗಳನ್ನ ತೆರವುಗೊಳಿಸಲಾಗಿದೆ. ತೊಖಾರಾ ದ್ವೀಪ ಸೇರಿದಂತೆ ಹಲವು ದ್ವೀಪವಾಸಿಗಳ ಸ್ಥಳಾಂತರ ಮಾಡಲಾಗಿದೆ. ಕಳೆದ ಗುರುವಾರ ಕೂಡ ಈ ಭಾಗದಲ್ಲಿ ಭೂಕಂಪ ಸಂಭವಿಸಿತ್ತು. ಈ ಹಿನ್ನೆಲೆಯಲ್ಲಿ ಒಟ್ಟು ಏಳ್ನೂರು ಜನರು ಸುರಕ್ಷಿತ ತಾಣಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ರಿಯೋ ತತ್ಸುಕಿ ಇವರೇ. ಇವರು ಭವಿಷ್ಯವನ್ನ ನುಡಿದಿದ್ದಾರೆ. ಯಾಕೆ ಇವರು ಮಾತನ್ನ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ಅಂತ ಅಂದ್ರೆ, ಜಪಾನ್ ಸರ್ಕಾರದವರು ಈ ಹಿಂದೆನೂ ಕೂಡ ಈಕೆ ಒಂದು ಪುಸ್ತಕದಲ್ಲಿ ಬರೆದಿದ್ರಂತೆ,
Nem parecem nuvens, pois não, filho? Nem parecem nuvens.
ಇದೇ ದಿನ ಭೂಕಂಪ ಆಗುತ್ತೆ, ಜಲಪ್ರಳಯ ಆಗುತ್ತೆ, ಈ ರೀತಿಯಾಗಿ ಹೇಳಿದಾಗ ಅದೇ ದಿನ ಅದೆಲ್ಲವೂ ಆ ಘಟನೆ ನಡೆದು ಹೋಗಿತ್ತಂತೆ. ಸೊ ಹಾಗಾಗಿನೇ ಈಕೆ ಹೇಳಿದ್ದು ನಿಜ ಆಗುತ್ತೆ, ಸತ್ಯ ಆಗುತ್ತೆ ಅಂತ ಹೇಳಿ ಅಲ್ಲಿನ ಜನ ನಂಬ್ತಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ರಿಯೋ ತತ್ಸುಕಿ ಮಾತನ್ನ ಯಾಕೆ ಜಪಾನ್ ಸರ್ಕಾರ ಇಷ್ಟೊಂದು ಗಂಭೀರವಾಗಿ ತೆಗೆದುಕೊಂಡಿದೆ ಅಂತ?
ರಾಮ್, ಈ ಹಿಂದೆ ಕೋವಿಡ್ ಇರ್ಬೋದು ಅಥವಾ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಂಭವಿಸಿದ ಭೂಕಂಪ ಇರ್ಬೋದು, ಆ ಎಲ್ಲ ಸಂದರ್ಭಗಳಲ್ಲೂ ರಯೋ ತತ್ಸುಕಿ ಅವರು ಏನೊಂದು ಭವಿಷ್ಯ ನುಡಿದಿದ್ರು ಅದು ನಿಜ ಆಗಿತ್ತು ಅನ್ನೋ ನಂಬಿಕೆ ಇಲ್ಲಿನ ಜನರಲ್ಲಿದೆ. ಆದ್ರೆ ಇದೊಂದು ರೀತಿ ಕಾಕತಾಳೀಯ ಅಂತ ಹೇಳ್ಬೋದು. ಏನಂದ್ರೆ ಆ, ಕಾಗೆ ಕೂರೋದಕ್ಕೂ ಟೊಂಗೆ ಮುರಿಯೋದಕ್ಕೂ ಒಂದೇ ಆಯ್ತು ಅಂತ ಹೇಳ್ತಾರಲ್ಲ, ಆ ರೀತಿ. ಆ ಆ ಎರಡು ಘಟನೆಗಳಲ್ಲಿ ಅಥವಾ ಮೂರ್ನಾಲ್ಕು ಘಟನೆಗಳಲ್ಲಿ ರಯೋ ತತ್ಸುಕಿ ನುಡಿದಿರೋ ಅಂತ ಭವಿಷ್ಯ ನಿಜ ಆಗಿದೆ ಅನ್ನೋ ಕಾರಣಕ್ಕೆ ನಾಳೆ ಏನ್ ಶನಿವಾರ ಬೆಳಗ್ಗೆ ಕೂಡ ಅದೇ ರೀತಿ ಭೂಕಂಪ ಸಂಭವಿಸುತ್ತೆ ಅಂತ ಹೇಳ್ಬಿಟ್ಟು ಜನ ನಂಬಿದ್ದಾರೆ. ಮತ್ತೆ ಜನರ ನಂಬಿಕೆಗೆ ಅನುಗುಣವಾಗಿ ಇವಾಗ ಸರ್ಕಾರ ಕೂಡ ಏನೊಂದು ಅಪಾಯದ ಸ್ಥಳಗಳಲ್ಲಿ ಇರ್ತಾರೆ ಜನ, ಅವ್ರನ್ನ ಸ್ಥಳಾಂತರ ಕೂಡ ಮಾಡ್ತಾ ಇರೋದು ನಿಜಕ್ಕೂ ಒಂದು ಅಚ್ಚರಿಯ ವಿದ್ಯಮಾನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವ ಈಗ ನಮ್ಮ ಕರ್ನಾಟಕದಲ್ಲಿ ಯಾವ್ದೋ ಯಾರೋ ಬಾಬಾ ಮಂತ್ರವಾದಿ ಯಾರೋ ಒಬ್ರು ಭವಿಷ್ಯ ನುಡಿದ್ರು ಅನ್ನೋ ಕಾರಣಕ್ಕೆ ಆ ನಂಬಿಕೆ ಪ್ರಕಾರನೇ ಸರ್ಕಾರ ನಡ್ಕೊಂಡ್ರೆ ಅದನ್ನ ಹಾಸ್ಯಾಸ್ಪದ ಅಂತ ನಾವ್ ಹೇಳ್ತೀವಲ್ಲ, ಅದೇ ರೀತಿಯಾದಂತ ಸನ್ನಿವೇಶ ಅಂತ ಹೇಳ್ಬೋದು ಇದನ್ನ. ಜೊತೆಗೆ ಒಂದು ಸಾವಿರ ಬಾರಿ ಭೂಕಂಪಕ್ಕೂ ತುತ್ತಾಗಿತ್ತು ಆ ದ್ವೀಪ. ಆ ದ್ವೀಪದಲ್ಲಿದ್ದ ಎಂಬತ್ತೊಂಬತ್ತು ನಿವಾಸಿಗಳನ್ನ ಸ್ಥಳಾಂತರ ಮಾಡಿದ್ದಾರೆ, ಸುಮಾರು ಏಳ್ನೂರು ಜನರನ್ನ. ಹಾಗೆ ನೋಡಿದ್ರೆ ಜಪಾನ್ ಸೇರಿದಂತೆ ಆ ಸುತ್ತಮುತ್ತಲ ಪ್ರದೇಶಗಳು ರಿಂಗ್ ಆಫ್ ಫೈರ್ ಅಂತ ಏನ್ ಕರಿತೀವಿ, ಸಕ್ರಿಯವಾಗಿ ಒಂದು ಭೂಕಂಪ ಸಂಭವಿಸುವಂತ ಪ್ರದೇಶದಲ್ಲಿರೋದು. ಈ ಭಾಗದಲ್ಲಿ ಭೂಕಂಪ ಸರ್ವೇ ಸಾಮಾನ್ಯ. ಹಾಗಾಗಿ ರಯೋ ತತ್ಸುಕಿ ಅವರ ಏನೊಂದು ಭವಿಷ್ಯವಾಣಿ ಇದೆ, ಅವರ ಭವಿಷ್ಯವಾಣಿ ಪ್ರಕಾರ ಅತ್ಯಂತ ಪ್ರಬಲ ಭೂಕಂಪ ಮತ್ತೆ ಸುನಾಮಿ ಅಂತ ಅವ್ರು ಹೇಳಿರೋದು. ಹಾಗಾಗಿ ಇಂಥ ಒಂದು ಸನ್ನಿವೇಶ ಎದುರಾಗಿದ್ರೆ ಏನ್ ಮಾಡೋದು ಅನ್ನೋ ಮುನ್ನೆಚ್ಚರಿಕೆಯಲ್ಲಿ ಸರ್ಕಾರ ಈ ಒಂದು ಕ್ರಮ ಕೈಗೊಂಡಿದೆ ಅಂತ ಹೇಳಲಾಗ್ತಿದೆ. ಇದನ್ನ ಪ್ರವಾಸಿಗರು ಎಷ್ಟು ಮಟ್ಟಿಗೆ ನಂಬ್ಕೊಂಡಿದ್ದಾರೆ ಅಂದ್ರೆ, ಜಪಾನ್, ಹಾಂಗ್ಕಾಂಗ್ ಸೇರಿದಂತೆ ಹಲವು ದೇಶಗಳಿಗೆ ಪ್ರವಾಸ ಹೋಗೋರ್ ಸಂಖ್ಯೆ ಶೇಕಡ ಐವತ್ತಕ್ಕಿಂತ ಹೆಚ್ಚು ಕಡಿಮೆ ಆಗಿದೆ. ಮತ್ತೆ ವಿಮಾನಗಳ ಹಾರಾಟ ಕೂಡ ರದ್ದು ರದ್ದು ಮಾಡಲಾಗಿದೆ. ಹೀಗಾಗಿ ನಾಳೆ ಬೆಳಗ್ಗೆ ಏನಾಗುತ್ತೆ ಅನ್ನೋ ಕುತೂಹಲ ಕೇವಲ ಈಗ ಜಪಾನ್ ಮಾತ್ರ ಅಲ್ಲ, ವಿಶ್ವದೆಲ್ಲೆಡೆ ಇದೆ. ಅದಕ್ಕೆ ತಕ್ಕ ಹಾಗೆ ಇಂಟರ್ನೆಟ್ ನಲ್ಲೂ ಕೂಡ ಈ ಒಂದು ಜಪಾನ್ ಅರ್ಥ್ಕ್ವೇಕ್ ಮತ್ತೆ ಜಪಾನ್ ಸುನಾಮಿ ಅನ್ನೋ ಹ್ಯಾಶ್ ಟ್ಯಾಗ್ಗಳು ಟ್ರೆಂಡಿಂಗ್ ಆಗಿದ್ದಾವೆ Ram.
Okay okay thank you Dilip ತಮ್ಮೆಲ್ಲ ಮಾಹಿತಿಗಾಗಿ.
Nem parecem nuvens.